ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಮಾಧ್ಯಮಗಳಿಗೆ ಕಾಂಗ್ರೆಸ್ ಸರ್ಕಾರ ವಿಧಾನಸೌಧದಲ್ಲಿ ಅಂಕುಶವನ್ನ ಹಾಕಿರುವಂತದ್ದು, ನಿರ್ಬಂಧವನ್ನ ಹೇರಿರುವಂತದ್ದು ಯಾವ ಪುರುಷಾರ್ಥಕ್ಕೆ ಈ ಸ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂತಹ ಚರ್ಚೆಗಳು ಈಗ ಶುರುವಾಗಿರುವಂತದ್ದು. ಪ್ರತಿಪಕ್ಷಗಳಿಂದ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು. ವೀಕ್ಷಕರೇ, ವಾಕ್ ಸ್ವಾತಂತ್ರ್ಯದ ಸಂಬಂಧಪಟ್ಟಂತೆ ಮಾತನಾಡುವಂತಹ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಈಗ ಏಕಾಏಕಿ ವಿಧಾನಸೌಧದ ಒಳಗಡೆ ಮಾಧ್ಯಮಗಳಿಗೆ ಸಾಕಷ್ಟು ನಿರ್ಬಂಧನ ನಿರ್ಬಂಧವನ್ನ ಹಾಕಿರುವಂತದ್ದು. ಅದೇನಂತಂದ್ರೆ, ವಿಧಾನಸೌಧದ ಒಳಗಡೆ ಇನ್ಮೇಲೆ ಸರ್ಕಾರ ಹೇಳುತ್ತೆ, ನೋಡಪ್ಪ ಇಂಥ ಜಾಗದಲ್ಲಿ ನೀವಿರಿ, ಅಲ್ಲಿ ಮಾತ್ರ ನೀವು ರಿಯಾಕ್ಷನ್ಸ್ ಅನ್ನ ಅಥವಾ ಹೇಳಿಕೆಗಳನ್ನ ತೆಗೆದುಕೊಳ್ಳಿ, ಉಳಿದ ಯಾವುದೇ ಕಡೆ ಕೂಡ ನೀವು ಓಡಾಡಬಾರ್ದು, ಯಾವ್ದು ರಿಯಾಕ್ಷನ್ ತೆಗೆದುಕೊಳ್ಬಾರ್ದು, ಅದು ಗಣ್ಯ ವ್ಯಕ್ತಿಗಳಿಗೆ ಸಾಕಷ್ಟು ತೊಂದರೆ ಆಗುತ್ತಂತ ನೆಪವನ್ನ ಒಡ್ಡಿ ಈ ಒಂದು ಅಂಕುಶವನ್ನ ಹಾಕಿರುವಂತದ್ದು. ಯಾಕೆ ಯಾಕೆ ದಿಢೀರನ್ನ ಅದು ಆಡಳಿತ ಮತ್ತು ಸುಧಾರಣಾ ಇಲಾಖೆ ಅಂದ್ರೆ D P R D P A R ನಿಂದ, ಆಡಳಿತ ಮತ್ತು ಸುಧಾರಣಾ ಇಲಾಖೆಯಿಂದ ಒಂದು ಆ, ಸಾರ್ವಜನಿಕ ಮತ್ತು ಸಂಪರ್ಕ ಇಲಾಖೆ ಅಂದ್ರೆ ವಾರ್ತಾ ಇಲಾಖೆಗೆ ಒಂದು ರಿಕ್ವೆಸ್ಟ್ ಹೋಗುತ್ತೆ, ಒಂದು ಮನವಿ ಹೋಗುತ್ತೆ. ವಿಧಾನಸೌಧದ ಒಳಗಡೆ ಗಣ್ಯ ವ್ಯಕ್ತಿಗಳು ಓಡಾಡ್ತಾ ಇರ್ತಾರೆ, ಮಾಧ್ಯಮದವರು ಬಂದು ಎಲ್ಲಂದ್ರಲ್ಲಿ ರಿಯಾಕ್ಷನ್ ತೆಗೆದುಕೊಳ್ತಾರೆ, ಇದು ಬೇಡ, ಒಂದು ಜಾಗವನ್ನು ನಿಗದಿಪಡಿಸ್ತೀವಿ. ಅಂದ್ರೆ ಪಶ್ಚಿಮ ದ್ವಾರದಲ್ಲಿ ಒಂದು ಕೆಂಗಲ್ ಗೇಟ್ ಅಂತ ಇದೆ, ಆ ಜಾಗವನ್ನ ನಿಗದಿಪಡಿಸ್ತೀವಿ, ಅಲ್ಲಿ ಮಾತ್ರ ನಿಂತ್ಕೊಂಡು ಸುಮ್ಮನೆ ನಿಂತ್ಕೊಂಡಿರ್ಬೇಕಷ್ಟೇ, ಅಲ್ಲಿ ಬಂದು ರಿಯಾಕ್ಷನ್ ಕೊಟ್ಟು ಹೋಗ್ತಾರೆ. ಸೊ ಇದು ಆದೇಶವನ್ನ ಮಾಡಿರುವಂತ ಇದು ಸಾಕಷ್ಟು ಸಾರ್ವಜನಿಕವಾಗಿ ಮತ್ತು ಪ್ರತಿಪಕ್ಷಗಳು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು ಸಾರ್ ಸರ್ಕಾರದ ಈ ನಿರ್ಧಾರಕ್ಕೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಈ ಡಬಲ್ ಸ್ಟ್ಯಾಂಡರ್ಡ್ ನೀತಿ ಏನಿದೆಯಲ್ಲ, ಅದು ಈಗ ಬಹಿರಂಗ ಆಗ್ತಾ ಇರುವಂತದ್ದು. ಈ ಹಿಂದೆ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಆಗ ವಿಧಾನಸಭಾಧ್ಯಕ್ಷರಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇದ್ರು, ಈಗ ಸಂಸದರಾಗಿದ್ದಾರೆ. ಆಗ ಕಾ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸ್ಪೀಕರ್ ಆಗಿದ್ರು, ಸಭಾಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ ಒಂದು ಆದೇಶ ಬಂತು, ಏನಂತಂದ್ರೆ ವಿಧಾನಸಭೆಯ ಕಲಾಪ ನಡೆಯುತ್ತಲ್ವಾ, ಆ ಸಂದರ್ಭದಲ್ಲಿ ಕ್ಯಾಮ್ರಾದವರು ಮಾಧ್ಯಮಗಳು ಯಾರು ಕೂಡ ಒಳಗಡೆ ಬರಬಾರ್ದು, ಒಳಗಡೆ ಕವರೇಜ್ ಮಾಡಂಗಿಲ್ಲ, ವರದಿ ಮಾಡಂಗಿಲ್ಲ ಕ್ಯಾಮ್ರಾದವರು ಅನ್ನುವಂತಹ ಒಂದು ಆದೇಶವನ್ನ ಮಾಡಿದ್ರು. ಅದಕ್ಕೆ ನಾನಾ ಕಾರಣ. ಅದಕ್ಕಿಂತ ಮುಂಚೆ ಒಂದು ಘಟನೆ ಆಯ್ತು. ಕೆಲವು ಶಾಸಕರು ವಿಧಾನಸೌಧ ಒಳಗಡೆ ಏನು ನೀಲಿ ಚಿತ್ರ ನೋಡಿ ಸಂಬಂಧಪಟ್ಟಂತೆ ಹೇಳಿದ್ರೆ ಅದು ಕ್ಯಾಮ್ರಾಗಳು ಅದನ್ನ ರೆಕಾರ್ಡ್ ಮಾಡಿ ಬಿತ್ತರಿಸಿದ್ವು. ಅದು ಸರ್ಕಾರ ಕೂಡ ಭಾರಿ ಮುಜುಗರ ಆಯ್ತು. ಮತ್ತು ಅದಾದ ನಂತರ ಸಚಿವರು ಕೂಡ ಆ ಏನು ಆ ರಾಜೀನಾಮೆ ಕೊಡುವಂತ ಪ್ರಸಂಗ ಎದುರಾಯ್ತು. ಅದು ಒಂದು ಪ್ರಶ್ನೆ. ಅದಾದ ಬಳಿಕ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಾನಾ ರೀತಿಯ ಕಾರಣಗಳನ್ನ ನೀಡಿ ಆ ವಿಧಾನಸಭೆಯ ಒಳಗಡೆ ಕಾರ್ಯಕಲಾಪಗಳನ್ನ ಚಿತ್ರೀಕರಣ ಮಾಡೋದಕ್ಕೆ ಕ್ಯಾಮ್ರಾಗಳಿಗೆ ಅವಕಾಶ ಇಲ್ಲ, ಮಾಧ್ಯಮದವರಿಗೆ ಅವಕಾಶ ಇಲ್ಲ ಅಂತ ಒಂದು ಆದೇಶವನ್ನು ಮಾಡಿದ್ರು. ಆ ಆದೇಶ ಮಾಡಿದಂತ ಸಂದರ್ಭದಲ್ಲಿ ನಾನು ಯಾಕೆ ಈ ಡಬಲ್ ಸ್ಟ್ಯಾಂಡರ್ಡ್ ಕಾಂಗ್ರೆಸ್ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಅಂದ್ರೆ ಆ ಒಂದ್ ರೀತಿಯಲ್ಲಿ ಆ ದ್ವಿಮುಖ ನೀತಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆಗೊಂದು ಈಗೊಂದು ಹೇಳಿಕೆ ಅಂತ. ಆ ಆದೇಶ ಮಾಡಿದಂತ ಸಂದರ್ಭದಲ್ಲಿ ಆಗ ಕಾಂಗ್ರೆಸ್ನ ಶಾಸಕರು, ಈಗ ಮುಖ್ಯಮಂತ್ರಿ ಇರುವಂತ ಸಿದ್ದರಾಮಯ್ಯ ಅವರು ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಆಗ ಪ್ರತಿಪಕ್ಷ ನಾಯಕರಾಗಿದ್ದಂತೆ ಪ್ರತಿಪಕ್ಷ ಸ್ಥಾನದಲ್ಲಿದ್ದಾಗ ಹೇಳಿಕೆ ಕೊಟ್ಟಿದ್ರು, ಬಿಜೆಪಿ ಮಾಧ್ಯಮಗಳ ವಿರುದ್ಧ ಏನು ಮಾಧ್ಯಮಗಳನ್ನ ಹತ್ತಿಕ್ತಾ ಇದ್ದಾರೆ, ಇದು ವಾಕ್ ಸ್ವಾತಂತ್ರ್ಯವನ್ನು ಕಿತ್ಕೊಳ್ತಾ ಇದ್ದಾರೆ, ಇದು ಸರಿಯಲ್ಲ, ಮಾಧ್ಯಮಗಳಿಗೆ ವಿಧಾನಸಭೆಯ ಒಳಗಡೆ ಅಂದ್ರೆ ವಿಧಾನಸಭೆ ಕಲಾಪದ ಒಳಗಡೆ ಅವಕಾಶ ಕೊಡಬೇಕು ಅಂತ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳಿದ್ರು. ಈಗ ಅದೇ ಸರ್ಕಾರ ವಿಧಾನಸೌಧದ ಒಳಗಡೆ ರಿಯಾಕ್ಷನ್ ತೆಗೆದುಕೊಳ್ಳಲು ಸಂಬಂಧಪಟ್ಟಂತೆ ನಿರ್ಬಂಧವನ್ನೇ ಹೇರಿದೆ. ಇದರಿಂದ ಒಂದು ಇದು ಈ ಈ ಒಂದು ನಿರ್ಧಾರ ಮಾಡುವ ಮಾಡುವುದರಿಂದ ಒಂದು ಕಾರಣ ಇದೆ ವೀಕ್ಷಕರೇ. ಅದು ಏನಂತಂದ್ರೆ, ಇತ್ತೀಚೆಗೆ ಕಳೆದ ಒಂದು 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 ವಾರ ಆಯ್ತು, ಒಂದು ವಾರ ಇಲ್ಲ, ಒಂದು ನಾಲ್ಕೈದು ದಿವಸ ಆಯ್ತು. ನಾಲ್ಕೈದು ದಿವಸದ ಹಿಂದೆ ವಿಧಾನಸೌಧದ ಒಳಗಡೆ ವ್ಯಕ್ತಿಯೊಬ್ಬರು ತಂದಿದ್ದಂತಹ ಬಂಗಾರ ಕಳವಾಗಿದೆ ಕಳವಾಗಿದೆ ವಿಧಾನಸೌಧದ ಒಳಗಡೆ, ಶಕ್ತಿ ಸೌಧ ವಿಧಾನಸೌಧದ ಒಳಗಡೆ ಸಚಿವ ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರ ಕಚೇರಿಗೆ ಒಬ್ಬ ವ್ಯಕ್ತಿ ಬರ್ತಾರೆ. ವ್ಯಕ್ತಿ ಒಂದು ಒಂದು ಲಕ್ಷ ದುಡ್ಡು ಮತ್ತೆ ಒಂದು ಒಂದು ನೂರೈವತ್ತು ಗ್ರಾಮು ಬಂಗಾರವನ್ನು ಒಂದು ಕವರ್ ತೆಗೆದುಕೊಂಡು ಬರ್ತಾರೆ. ಅದು ಏನ್ ತೆಗೆದುಕೊಂಡು ಬಂದ್ರು, ಯಾರಿಗೆ ಕೂಡ ತೆಗೆದುಕೊಂಡ್ ಬಂದ್ರು, ಏನ್ ಕತೆ, ಅಥವಾ ಅವರೇ ಸ್ವಂತ ತೆಗೆದುಕೊಂಡ್ ಬಂದ್ರು, ಅವು ಯಾವ ಕೂಡ ಗೊತ್ತಿಲ್ಲ, ಇನ್ನೂ ತನಿಖೆ ಆಗ್ತಾ ಇರ್ತದೆ. ಆದ್ರೆ ಪ್ರಶ್ನೆ ಅದಲ್ಲ. ಸಚಿವರ ಕಚೇರಿಗೆ ಆ ವ್ಯಕ್ತಿ ಬರ್ತಾರೆ, ಆ ಬ್ಯಾಗ್ ಅನ್ನ ಮರ್ತು ಹೋಗ್ತಾರೆ. ಅದಾದ ನಂತರ ಗೊತ್ತಾಗುತ್ತೆ ಬ್ಯಾಗ್ ಮರ್ತು ಹೋಗಿದೆ ಅಂತ. ಆದ್ರೆ ಅಲ್ಲಿ ಬ್ಯಾಗಿನಲ್ಲಿ ಬ್ಯಾಗೇ ಇರೋದಿಲ್ಲ, ಚಿನ್ನ ಆಭರಣ ಬಂಗಾರ ಕಳವಾಗಿದೆ. ಯಾರೋ ಒಬ್ಬ ವ್ಯಕ್ತಿ ತೆಗೆದುಕೊಂಡು ಹೋಗಿರ್ತಾರೆ. ಯಾರೋ ಒಬ್ಬ ವ್ಯಕ್ತಿ ಅಂದ್ರೆ ಇಲ್ಲಿ ವಿಧಾನಸೌಧದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿನೇ ತೆಗೆದುಕೊಂಡು ಹೋಗಿರುವಂತದ್ದು. ಆ ಬಗ್ಗೆ ಆ ಏನು ವಿಧಾನಸೌಧ ಪೊಲೀಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಾಗುತ್ತೆ. ಆ ಸಂಬಂಧಪಟ್ಟಂತೆ ಈಗ ತನಿಖೆ ಆಗ್ತಾ ಇದೆ. ವಿಧಾನಸೌಧದ ಒಳಗಡೆ ಅಂದ್ರೆ ಇವಾಗ ಒಂದು ಮನೆಯಲ್ಲಿ ಒಂದು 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 ಮನೆಯಲ್ಲಿ ಒಂದು ವಸ್ತು ಇದ್ದು ಕಳವಾದ್ರೆ ಅದು ಯಾರ ಜವಾಬ್ದಾರಿ? ಅದು ಮನೆಯ ಒಳಗಡೆ ಇರುವಂತವ್ರು ಕೂಡ ಯಾರು ತೆಗೆದುಕೊಂಡು ಹೋಗಿದ್ದಾರೆ, ಮನೆಯ ಒಳಗಡೆ ಇರುವಂತದ್ದು ಅದು ಮನೆಯ ಒಳಗಡೆ ಕಳ್ಳರು ಇರ್ತಾರೆ. ಹಾಗಾದ್ರೆ ವಿಧಾನಸೌಧದ ಒಳಗಡೆ ಬಂಗಾರ ತೆಗೆದುಕೊಂಡಂತ ಚೀಲ ಕಾಣೆಯಾಗಿದೆ, ಕಳ್ತನ ಆಗಿದೆ ಅಂದ್ರೆ ಅದಕ್ಕೆ ಯಾರು ಹೊಣೆ? ಅಲ್ಲಿನ ಸಿಬ್ಬಂದಿಗಳು ಯಾರು ಕೂಡ ಮಾಡಿರ್ತಾರೆ ಅನ್ನುವಂತ ಅನುಮಾನ ಇರುವಂತದ್ದು. ಈ ಸಂಬಂಧಪಟ್ಟಂತೆ ಯಾರು ಇರ್ತಾರೆ ಹಾಗಾದ್ರೆ? ಅದೇ ಅದಕ್ಕೆ ಸಂಬಂಧಪಟ್ಟ ಯಾರು ತೆಗೆದುಕೊಂಡು ಯಾರಿಗೆ ಕೊಡಕ್ಕೆ ತೆಗೆದುಕೊಂಡು ಬಂದಿದ್ರು, ಇವೆಲ್ಲವೂ ಕೂಡ ಸಾಕಷ್ಟು ಮಾಧ್ಯಮಗಳ ಚರ್ಚೆ ಆಯ್ತು, ಅದನ್ನು ಕೂಡ ಕವರೇಜ್ ಮಾಡಿದ್ವು. ಅದರಿಂದ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ ಈ ಸಿಬ್ಬಂದಿ. ಏನಂದ್ರೆ ಆಡಳಿತ ಮತ್ತು ಸುಧಾರಣೆ ಇಲಾಖೆ ಸಿಬ್ಬಂದಿ ಇರ್ಬೋದು ಅಥವಾ ವಿಧಾನಸೌಧ ಸಿಬ್ಬಂದಿ, ನಮ್ಮನ್ನ ನಮ್ಮ ನಾವು ಅಂದ್ರೆ ಇಲ್ಲಿ ಕಳ್ತನ ಆಗಿದ್ದನ್ನು ಬಹಿರಂಗ ಪಡಿಸ್ಬಿಟ್ರಲ್ಲ, ನಮ್ಮ ಮಾನ ಮರ್ಯಾದೆ ಹೋಯ್ತಲ್ವಾ ಅನ್ನೋ ಸಂಬಂಧಪಟ್ಟಂತೆ ರೊಚ್ಚಿಗೆದ್ದಿದ್ದಾರೆ. ಅದಾದ ಬಳಿಕ ಈ ಒಂದು ಮಹತ್ ಕಾರ್ಯ ಸಾಧನೆ ಇರುವಂತಹ ಒಂದು ಆದೇಶವನ್ನ ರಾಜ್ಯ ಸರ್ಕಾರ ಮಾಡಿರುವಂತದ್ದು ಏನು ಅಂತಂತಂದ್ರೆ, ಆಡಳಿತ ಮತ್ತು ಸಿಬ್ಬಂದಿ ಸುಧಾರಣೆ ಇಲಾಖೆ ಒಂದು ವಾರ್ತಾ ಇಲಾಖೆಗೆ ಒಂದು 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 ಸಂದೇಶ ಕೊಟ್ಟ, ಅಂದ್ರೆ ಒಂದು ಮನವಿ ಕೊಡ್ತಾರೆ. ವಿಧಾನಸೌಧದ ಒಳಗಡೆ ಮಾಧ್ಯಮದವರು ಎಲ್ಲಂದ್ರಲ್ಲಿ ಬೈಟ್ ತೆಗೆದುಕೊಳ್ಳುವಂಥದ್ದಿಲ್ಲ, ತೆಗೆದುಕೊಳ್ಬಾರ್ದು. ಈ ನಿಟ್ಟಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಬಂಧವನ್ನ ಹಾಕ್ಬೇಕು ಅನ್ನುವಂತಹ ಒಂದು ಆದೇಶವನ್ನ ಒಂದು ಒಂದು ಮನವಿಯನ್ನ ಕೊಡ್ತಾರೆ. ಅಂದ್ರೆ ಆ ಆ ಒಂದು ಒಂದು ಮನವಿಯನ್ನ ಕೊಡ್ತಾರೆ. ಏನಂತಂದ್ರೆ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ಸರ್ಕಾರದ ಕಾರ್ಯದರ್ಶಿಯಿಂದ ವಾರ್ತಾ ಮತ್ತು ಪ್ರಚಾರ ಇಲಾಖೆ ನಿರ್ದೇಶಕರಿಗೆ ಹೋಗುತ್ತೆ. ಮಾಧ್ಯಮದವರು ವಿಧಾನಸೌಧದ ಕಟ್ಟಡದಲ್ಲಿ ಅವರಿಗೆ ನಿಗದಿಪಡಿಸಲಾದಂತ ಸ್ಥಳದಲ್ಲಿ ಮಾತ್ರ ಆ ಏನು ಸಂದರ್ಶನ ಮಾಡಬೇಕು, ರಿಯಾಕ್ಷನ್ ತೆಗೆದುಕೊಳ್ಬೇಕು. ಬೇರೆ ಎಲ್ಲೂ ಕೂಡ ರಿಯಾಕ್ಷನ್ ತೆಗೆದುಕೊಳ್ಬಾರ್ದು, ಎಲ್ಲೂ ಕೂಡ ಓಡಾಡಬಾರ್ದು. ಪ್ರಸ್ತುತ ಮಾನ್ಯ ಅಂದ್ರೆ ಆ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪ ಮುಖ್ಯಮಂತ್ರಿಗಳು, ಸಚಿವರು ಎಲ್ಲರೂ ಕೂಡ ಆ ಏನು ಬೈಟ್ ಕೊಡ್ತಾರೆ, ರಿಯಾಕ್ಷನ್ ಕೊಡ್ತಾರಲ್ವಾ, ಅಲ್ಲಿ ಮಾತ್ರ ತೆಗೆದುಕೊಳ್ಬೇಕು, ಉಳಿದ ಎಲ್ಲಾ ಕಡೆ ಕೂಡ ತೆಗೆದುಕೊಳ್ಬಾರ್ದು. ಈ ಬಗ್ಗೆ ಸೂಚನೆ ನೀಡುವಂತೆ ನಮಗೆ ನಿಮಗೆ ನಿರ್ದೇಶಿಸಲ್ಪಟ್ಟಿದ್ದೇನೆ ಅಂತ ವಾರ್ತಾ ಮತ್ತು ಸಂಪರ್ಕ ಇಲಾಖೆಗೆ, ಸಾರ್ವಜನಿಕ ಇಲಾಖೆಗೆ ಹೋಗುತ್ತೆ. ಅಲ್ಲಿಂದ ಈಗ ಒಂದು ಆದೇಶ ಆಗಿರುವಂತದ್ದು, ವಿಧಾನಸೌಧದಲ್ಲಿ ಒಳಗಡೆ ಇಲ್ಲ ಅಂದ್ರೆ ಓಡಾಡುವಂತಿಲ್ಲ ಅಂತ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಏನ್ ಕಾರಣ? ಯಾರಾದ್ರೂ ಕೂಡ ಸಚಿವರು ಅಥವಾ ಯಾರಾದ್ರೂ ಗಣ್ಯ ವ್ಯಕ್ತಿಗಳಿಗೆ ಏನಾದ್ರು ಕೂಡ ಬೈಟ್ ತೆಗೆದುಕೊಳ್ಳಕ್ಕೆ ಅಥವಾ ಏನು ಸಂದರ್ಶನ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಏನಾದ್ರು ಕೂಡ ಏನು ಏನ್ ತೊಂದರೆ ಆಗಿದ್ಯಾ? ಇದು ವಿಧಾನ ಅಂದ್ರೆ ಯಾಕೆ ಭಯ ಯಾಕೆ? ಈ ಸಂಬಂಧಪಟ್ಟಂತೆ ಪ್ರತಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಬಿಜೆಪಿ ಇದು ಈ ವಾಕ್ ಸ್ವಾತಂತ್ರ್ಯ ಅಂತೆಲ್ಲ ಮಾತಾಡ್ತಾರಲ್ವಾ, ಈ ವಾಕ್ ಸ್ವಾತಂತ್ರ್ಯದ ಹತ್ತಿಕ್ಕುವಂತ ಕೆಲಸ ಮತ್ತು ಕಾಂಗ್ರೆಸ್ ಇದೇ ಚಾಳಿ ಇರುವಂತದ್ದು. ಈ ಹಿಂದೆ ತುರ್ತು ಪರಿಸ್ಥಿತಿ ಏರಿದಂತ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಏರಿದ್ರು ಕಾಂಗ್ರೆಸ್, ಈಗ ಅದೇ ಚಾಳಿಯನ್ನ ಆ ಈಗಿನ ಕಾಂಗ್ರೆಸ್ ಸರ್ಕಾರ ಮುಂದುವರಿಸಿದೆ ಮಾಧ್ಯಮಗಳಿಗೆ ನಿರ್ಬಂಧ ಇರುವ ಮೂಲಕ ಅಂತ ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಮತ್ತೆ ಜೆಡಿಎಸ್ ಈ ಸಂಬಂಧಪಟ್ಟಂತೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಪ್ರಶ್ನೆ ಕೇಳುವಂತ ಪತ್ರಕರ್ತರನ್ನ ಕಂಡ್ರೆ ಭ್ರಷ್ಟ ಕಾಂಗ್ರೆಸ್ಗೆ ನಡುಕ ಯಾಕೆ, ಇಷ್ಟೊಂದು ನಡುಕವೇ? ಸಚಿವರು ಮತ್ತು ಶಾಸಕರ ಭ್ರಷ್ಟಾಚಾರವನ್ನು ಪ್ರಶ್ನಿಸಿದರೆ ಕಾಂಗ್ರೆಸ್ಗೆ ಭಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಪ್ರಜಾ ಪ್ರಜಾಪ್ರಭುತ್ವದ ಆಶಯಗಳನ್ನ ಕೊಲೆ ಮಾಡಲಾಗಿದೆ ಕಾಂಗ್ರೆಸ್ ಸರ್ಕಾರ, ಮಾಧ್ಯಮಗಳಿಗೆ ನಿರ್ಬಂಧ ಏರಿ ಇದು ಪ್ರಜಾಪ್ರಭುತ್ವದ ಆಶಯದ ಮೇಲೆ ಪ್ರಹಾರ ಆಗಿದೆ ಅಂತ ದೊಡ್ಡ ಮಟ್ಟದಲ್ಲಿ ವಾಗ್ದಾಳಿ ನಡೆಸಿರುವಂತದ್ದು. ಮತ್ತು ಸರ್ಕಾರದ ಹಗರಣಗಳು, ಕಮಿಷನ್ ಟ್ರಾನ್ಸ್ಫರ್ ದಂಧೆ ಇದೆ ಅಲ್ವಾ, ಅಕ್ರಮಗಳು, ಇದು ಬಯಲಾಗುತ್ತಂತ ಆತಂಕದಿಂದ ಮಾಧ್ಯಮಗಳಿಗೆ ಕಾಂಗ್ರೆಸ್ ಸರ್ಕಾರ ನಿರ್ಬಂಧ ಹಾಕಿದೆ ಅಂತ ಜೆಡಿಎಸ್ ತನ್ನ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತಪಡಿಸಿರುತ್ತದೆ. ಪ್ರಶ್ನೆ ಇರುವಂತದ್ದು, ಏ ಯಾಕೆ ಮಾಧ್ಯಮದವರಿಗೆ ವಿಧಾನಸೌಧದ ಒಳಗಡೆ ನಿರ್ಬಂಧ ಹಾಕಿದ್ರು, ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಬೈಟ್ ತೆಗೆದುಕೊಳ್ಬಾರ್ದು ಅಂತ? ಅಲ್ಲ ಸ್ವಾಮಿ, ಮಾಧ್ಯಮದವ್ರು ಏನಾದ್ರು ಕೂಡ ಏನು ಬೇರೆ ಏನಾದ್ರು ಕೂಡ ಕೆಲಸ ಮಾಡಿದ್ರೆ, ವ್ಯವಹಾರ ಮಾಡಿದ್ರೆ ಅದನ್ನ ಕಡಿವಾಣ ಹಾಕಿ ಅಥವಾ ಅದ್ರ ವಿರುದ್ಧ ಕ್ರಮ ಕೈಗೊಳ್ಳಿ, ಏನಾದ್ರು ಆ ರೀತಿ ಇದೆಯಾ? ಇಲ್ಲ. ಮತ್ತೆ ಈ ರೀತಿ ನಿಮಗೆ ಎಲ್ಲಿ ಅಲ್ಲಿ ಸಂದರ್ಶನ ಸಚಿವರದ್ದು ರಿಯಾಕ್ಷನ್ ತೆಗೆದುಕೊಳ್ತಾರೆ, ಆ ಸಂಬಂಧಪಟ್ಟಂತ ಶಾಸಕರದ್ದು ರಿಯಾಕ್ಷನ್ ತೆಗೆದುಕೊಳ್ತಾರೆ, ಮತ್ತು ಆ ಸಂಬಂಧಪಟ್ಟ ಕಾಂಗ್ರೆಸ್ ನಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳು ಸಾಕಷ್ಟಿದೆ. ಇದಕ್ಕೆ ಎದುರು ಈ ರೀತಿ ಮಾತಾ ಈ ರೀತಿ ನಿರ್ಬಂಧವನ್ನ ಹಾಕಿದ್ರ? ಇವೆಲ್ಲವೂ ಕೂಡ ಆ ಸಾಕಷ್ಟು ಸಾರ್ವಜನಿಕವಾಗಿ ಪ್ರಶ್ನೆ ಎತ್ತಿರುವಂತದ್ದು. ಅಥವಾ ಏನಾದ್ರು ತೊಂದರೆ ಆಗಿದ್ರೆ ಅದನ್ನ ಹೇಳ್ಬೇಕು, ಹೌದು ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬೇಕು. ಅದ್ಬಿಟ್ಟು ಏಕಾಏಕಿ ಮಾಧ್ಯಮದವರಿಗೆ ನಿರ್ಬಂಧ ಆಗ್ತಿರೋದಿದೆಯಲ್ಲ, ಇದು ಪ್ರಜಾಪ್ರಭುತ್ವದ ಆಶಯಕ್ಕೆ ಧಕ್ಕೆ ಆಗಿರುವಂತದ್ದು. ಜೊತೆಗೆ ಕಾಂಗ್ರೆಸ್ನ ಈ ಡಬಲ್ ಸ್ಟ್ಯಾಂಡರ್ಡ್ ದ್ವಿಮುಖ ನೀತಿ ಕೂಡ ಬಯಲಾಗಿರುವಂತದ್ದು. ಹಿಂದೆ ಒಂದು ಹೇಳಿರುವಂತದ್ದು, ಈಗ ಒಂದು ಹೇಳಿರುವಂತದ್ದು. ಮತ್ತು ಜೊತೆಗೆ ಒಂದು ಆ ಪ್ರಮುಖ ವಿಚಾರ ಏನಂದ್ರೆ, ಇದನ್ನ ಸ್ವಪಕ್ಷದಲ್ಲೇ ವಿರೋಧ ವ್ಯಕ್ತ ಆಗಿರುವಂತದ್ದು ಸರ್ಕಾರದ ಈ ನಿರ್ಧಾರಕ್ಕೆ. ಕುಣಿಗಲ್ನ ಕ್ಷೇತ್ರದ ಶಾಸಕ ರಂಗನಾಥ್ ಅವರು ಮಾತಾಡಿ, ಮಾಧ್ಯಮ ಮಾಧ್ಯಮಗಳಿಗೆ ವಿಧಾನಸೌಧದ ಒಳಗಡೆ ನಿರ್ಬಂಧ ಹಾಕಿರುವಂತದ್ದು ಸರಿ ಇಲ್ಲ ಅಂತ ತಮ್ಮ ಒಂದು ಆ ಅಸಮಾಧಾನವನ್ನು ಕೂಡ ಹೊರ ಹಾಕಿರುವಂತದ್ದು. ಅಂದ್ರೆ ಸ್ವಪಕ್ಷದಲ್ಲೂ ಕೂಡ ಇದಕ್ಕೆ ವಿರೋಧ ವ್ಯಕ್ತವಾಗ್ತಿರುವಂತ ಹಿನ್ನೆಲೆಯಲ್ಲಿ ಸರ್ಕಾರ ಈಗಲಾದ್ರೂ ಈ ಆದೇಶವನ್ನು ವಾಪಸ್ ತೆಗೆದುಕೊಳ್ಳುತ್ತಾ ಅನ್ನೋಂತ ಕಾದ್ ನೋಡ್ಬೇಕಾಗಿದೆ.